ಕೇಂದ್ರ ಸಚಿವ ಎಚ್ ಡಿ Kumaraswamy ಮತ್ತು ಡಿಸಿಎಂ DK Shivakumar ನಡುವೆ ಸದ್ಯ Ramanagara ದ ಯುದ್ಧ ನಡೀತಾ ಇದೆ. ಇನ್ನು Ramanagara ಹೆಸರು ಬದಲಾವಣೆ ಮಾಡಿದ್ರೆ ಸರ್ಕಾರ ಸರ್ವನಾಶ ಆಗುತ್ತೆ ಅಂತ DKshi ವಿರುದ್ಧ ಎಚ್ಡಿಕೆ ಕಿಡಿಕಾರಿದ್ರು. ಈಗ ಈ ಬಗ್ಗೆ Ramanagara ದಲ್ಲಿ DKshi ಮಾತನಾಡಿ ಎಚ್ಡಿಕೆಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ನಾಶ ಆಗುತ್ತೆ ಎನ್ನುವ ಸಂಸ್ಕೃತಿ ಏನನ್ನ ತೋರಿಸುತ್ತದೆ? ನಾನು ದೊಡ್ಡ ಆಲಹಳ್ಳಿ ಕೆಂಪೇಗೌಡರ ಮಗ ಎಂದು ಯಾಕೆ ಹೆಸರಿಟ್ಟುಕೊಂಡಿದ್ದೇನೆ? ನಮ್ಮೂರಿನ ಅಸ್ಮಿತೆ ಇದು. ನಮ್ಮಲ್ಲಿ ಅಧಿಕಾರ ಇದ್ದಾಗ ಜನರಿಗೆ ಒಳ್ಳೇದನ್ನ ಮಾಡ್ತಾ ಇದ್ದೇನೆ. Kumaraswamy ಅವರಿಗೂ Ramanagara ಕ್ಕೂ ಏನ್ ಸಂಬಂಧ? ಈಗ ಯಾಕೆ ಜಿಲ್ಲೆಗೆ ಜಿಲ್ಲೆಯ ಬಗ್ಗೆ ಅವರು ಮಾತನಾಡ್ತಾರೆ? ಅವರು ಹೋರಾಟ ಮಾಡ್ಲಿ, ಹೋರಾಟ ಮಾಡೋರನ್ನ ತಡೆಯೋದಕ್ಕೆ ಸಾಧ್ಯವೇ ಅಂತ ಮಾಧ್ಯಮಗಳಿಗೆ DKshi ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸೊ ಸದ್ಯ ಈಗ Ramanagara ಹೆಸರು ಬದಲಾವಣೆಗೆ ಸರ್ಕಾರ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ನಡೆಸಿಕೊಂಡಿದೆ. ಮೊನ್ನೆ ಅಷ್ಟೇ ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ Kumaraswamy, ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ Kumaraswamy ಕಿಡಿಕಾರಿದ್ದಾರೆ. Ramanagara ಹೆಸರನ್ನ ಏನಾದ್ರೂ ಬದಲಾವಣೆ ಮಾಡಿದ್ರೆ ಈ ಸರ್ಕಾರ ಸರ್ವನಾಶ ಆಗಿ ಹೋಗುತ್ತೆ ಅಂತ ಕಿಡಿಕಾರಿದ್ರು ಎಚ್ ಡಿ Kumaraswamy. ಈಗ ಎಚ್ ಡಿ Kumaraswamy ಹೇಳಿಕೆಗೆ ಡಿಸಿಎಂ DK Shivakumar ತಿರುಗೇಟನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.